ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾವಿವತ್ತು ಶ್ರಾವಣ ಸೋಮವಾರ ಮೂರನೇ ಸೋಮವಾರದಲ್ಲಿ ನಾವು ನಾಗರ ಪಂಚಮಿ ಹಬ್ಬನ ಆಚರಿಸ್ತೀವಿ. ಹಾಗೆ ನಾನು ನಾಗರಕಲ್ಲಿಗೆ ಪೂಜೆ ಮಾಡ್ಕೊಂಬರೋಕ್ಕೆ ಹೋಗ್ತಾ ಇದ್ದೀನಿ. ದೇವಸ್ಥಾನ ನಮ್ಮ ಮನೆ ಹತ್ರನೇ ಇರೋದು. ಐಶ್ವರ್ಯ ಫೋರ್ಟ್ ಹಿಂದ್ಗಡೆ ಇರುವ ಚ ಚೌಡೇಶ್ವರಿ ದೇವಸ್ಥಾನದ ಹತ್ರ ನಾನು ಪೂಜೆ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ಚಿತ್ರದುರ್ಗದಲ್ಲಿ ಐಶ್ವರ್ಯ ಫೋರ್ಟು, ದುರ್ಗದ ಸಿರಿ ಹೋಟೆಲ್ ಇದ್ದಾವಲ್ವ, ಅದು ಅದು ಹೋಟೆಲ್ ಹಿಂದ್ಗಡೆನೇ ಚ ಚೌಡೇಶ್ವರಿ ಅನ್ನುವಂಥ ದೇವಸ್ಥಾನ ಇದೆ. ಅದು ನಮ್ಮ ಮನೆಗೆ ತುಂಬ ಹತ್ತಿರ ಆಗುತ್ತೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಳೆ ಮೋಡ ಫುಲ್ ಆಗಿತ್ತು, ಅದಕ್ಕೋಸ್ಕರ ನಾವು ಬೇಗನೆ ಹೊರಟ್ವಿ. ಬೇಗ ಪೂಜೆ ಮಾಡಿಕೊಂಡು ಬರೋಣ ಅಂತ. ನೋಡಿ, ಇನ್ನೇನು ದೇವಸ್ಥಾನ ಬಂದೇ ಬಿಡ್ತು. ಇದೇ ಚೌಡೇಶ್ವರಿ ದೇವಸ್ಥಾನ. ಸೋಮವಾರ ಆಗಿರೋದ್ರಿಂದ ದೇವಸ್ಥಾನ ಕ್ಲೋಸ್ ಆಗಿತ್ತು. ಅಲ್ಲಿ ಹೊರಗಡೆ ನಾಗರಕಟ್ಟೆಯಲ್ಲಿ ನಾವು ಪೂಜೆ ಮಾಡಿಕೊಂಡು ಬಂದ್ವಿ. ನೋಡಿ ಹೇಗಿದೆ ದೇವಸ್ಥಾನ ಅಂತ. ಇಲ್ಲೊಂದು ಚಿಕ್ಕ ತೊಟ್ಟಿ ಇದೆ. ಇದು ದೇವಸ್ಥಾನ, ಇದು ನಾಗರಕಲ್ಲು. ನಾವು ಪ್ರತಿ ಸಲನೂ ಇಲ್ಲಿಗೆ ಬರೋದು. ದೇವಸ್ಥಾನ ದೇವಸ್ಥಾನದೊಳಗಡೆ ಕಿಟಕಿಯಿಂದ ತೋರಿಸ್ತಾ ಇದ್ದೀನಿ ಹೇಗಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮ್ಮ ತಮ್ಮ ಉಪವಾಸ ಇದ್ದ, ಅದಕ್ಕೆ ಅವನು ಪೂಜೆ ಮಾಡ್ತಾ ಇದ್ದಾನೆ. ನಾಗರ ಪಂಚಮಿ ದಿನ ಉಪವಾಸ ಇದ್ದು ಪೂಜೆ ಮಾಡ್ತಾರೆ. ನಮ್ಮ ತಮ್ಮನೇ ಹೆಚ್ಚಾಗಿ ಉಪವಾಸ ಇದ್ದು ಪೂಜೆ ಮಾಡೋದು. ಈ ಥರ ಸಿಂಪಲ್ಲಾಗಿ ನಾವು ಪೂಜೆ ಮಾಡ್ತಾಯಿದ್ದೀವಿ. ಒಂದೊಂದು ಊರಲ್ಲಿ ಒಂದೊಂದು ಥರ ಪೂಜೆ ಮಾಡ್ತಾರೆ. ನಮ್ಮೂರು ಅಂದರೆ ಚಿತ್ರದುರ್ಗದಲ್ಲಿ ನಾವು ಇದೇ ಥರನೇ ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ. ಹಾಲು ಮತ್ತು ತುಪ್ಪನ ನಾಗರಕಲ್ಲಿಗೆ ಹಾಕ್ತೀವಿ. ಹಾಗೆ ಅರ್ಶಿನ ದಾರನ ಅಣ್ಣ ಅಥವಾ ತಮ್ಮರ ಕೈಗೆ ಕಟ್ತೀವಿ. ರಾಖಿ ಹಬ್ಬನೂ ಆಗುತ್ತೆ, ರಕ್ಷಾಬಂಧನ ಎಲ್ಲ ನಾವು ಒಂದೇ ಸಲ ಇಲ್ಲಿ ನಾಗರಕಲ್ಲು ಮುಂದೆಯೇ ಆಚರಿಸ್ತೀವಿ. ಇದನ್ನು ನಾವು ಏನು ಎಲೆನಲ್ಲಿ ಇಟ್ಟಿದ್ದೀನಲ್ವ, ಅದನ್ನೆಲ್ಲ ಐದು ಜನ ಮುತ್ತೈದೆಯರಿಗೆ ಮಡ್ಲು ತುಂಬಬೇಕು. ಅದು ಶಾಸ್ತ್ರ ನಮ್ಮ ಕಡೆ.
ಚಿಗಣಿ, ತಮಟ, ಬಾಳೆಹಣ್ಣು, ಎಲೆ ಅಡಿಕೆ ಅದೆಲ್ಲ. ಈಗ ಮನೆಗೆ ಬಂದು ನಾನು ಪಾಯಸ ಮಾಡ್ತಾಯಿದ್ದೀನಿ. ಹೆಸರು ಬೇಳೆನ ಬೇಯಿಸೋಕ್ಕಿಟ್ಟಿದ್ದೀನಿ. ಈಗ ಬೆಲ್ಲನ ಕರ್ಗೋಕ್ಕೆ ಅಂತ ಇಟ್ಟಿದ್ದೀನಿ. ಇದು ಪಾಯಸಕ್ಕೆ ರುಬ್ಕೊಳೋಕ್ಕೆ ತೆಂಗಿನಕಾಯಿ ಮತ್ತು ಒಣಶುಂಠಿ, ಏಲಕ್ಕಿನ ನಾನು ಚೆನ್ನಾಗಿ ರುಬ್ಕೋತೀನಿ. ಈಗ ಇದು ತುಪ್ಪದಲ್ಲಿ ಹುರಿದು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದು ಒಗ್ಗರಣೆ ಹಾಕಬೇಕು. ಇದು ರುಬ್ಬಿರುವಂಥ ಕಾಯಿ, ಏಲಕ್ಕಿ ಮತ್ತು ಒಣಶುಂಠಿ ಪಾಯಸಕ್ಕೆ ಹಾಕಬೇಕು. ಹಾಕ್ತಾಯಿದ್ದೀನಿ. ನಾನು ಬರೋಷ್ಟೊತ್ತಿಗೆ ಅಮ್ಮ ಆಗಲೇ ಹೆಸರು ಬೇಳೆನ ಪಾತ್ರೆಯಲ್ಲೇ ಹುರಿದಿಟ್ಟಿದ್ರು. ಯಾಕೆಂದರೆ ನಾವು ಬಾಣಲೆ ಇಡಲ್ಲ ನಾಗರ ಪಂಚಮಿ ದಿನ ಮನೇಲಿ. ಬೆಲ್ಲನ ಸೋಸ್ತಾ ಇದ್ದೀನಿ, ಚಿಕ್ಕ ಪುಟ್ಟ ಕಸ ಕಡ್ಡಿ ಇರುತ್ತೆ ಅಂತ. ಈ ರೀತಿ ಚೆನ್ನಾಗಿ ಸೋಸ್ಕೋಬೇಕು. ಈಗ ತುಪ್ಪದಲ್ಲಿ ಒಗ್ಗರಣೆ ಹಾಕಿರುವಂಥ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕಿದೆ. ಇನ್ನೊಂದು ಸ್ವಲ್ಪ ಕಾಯಿ ಹಾಲಿತ್ತು, ಅದನ್ನು ಹಾಕಿದೆ. ಈಗ ಪಾಯಸ ಆಯಿತು, ಪಕ್ಕದಲ್ಲಿಟ್ಟೆ. ನೆಕ್ಸ್ಟ್ ನಾನು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ, ಅಂದರೆ ತಿಳಿ ಸಾರು ಮಾಡ್ತಾಯಿದ್ದೀನಿ ಅನ್ನಕ್ಕೆ. ಪಾತ್ರೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸೌಂಡ್ ಮಾಡ್ತಾ ಇರಬೇಕಾದ್ರೆ ಈಗ ನೆಕ್ಸ್ಟ್ ನಾನು ಒಣಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕ್ಕೊಂಡೆ. ಇದು ಸ್ವಲ್ಪ ಫ್ರೈ ಆಗಲಿ ಅಂತ ಬಿಟ್ಟೆ. ನೆಕ್ಸ್ಟ್ ನಾನು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾಯಿದೆ. ಟೊಮೊಟೊ ಹಾಕ್ಕೊಂಡೆ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾವು ಕೊತ್ತಂಬರಿನ ಹಾಕ್ಕೊಂಡೆ. ಈಗಲೇ ನಾವು ಉಪ್ಪನ್ನು ಹಾಕಿಬಿಡಬೇಕು. ಉಪ್ಪು ಹಾಕ್ಕೋತಾ ಇದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ನೋಡಿ, ಫ್ರೈ ಆಗ್ತಾಯಿದೆ. ಈಗ ನಾನು ಎರಡು ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡೆ, ಫ್ರೈ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ನೆಕ್ಸ್ಟ್ ನಾನು ಅಚ್ಕಾರದ ಪುಡಿನ ಎರಡು ಚಮಚ ಹಾಕ್ಕೊತಾ ಇದ್ದೀನಿ.
ನೋಡಿ, ಈಗ ನಾನು ರಸಂ ಪೌಡರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಕೂಡ ಎರಡು ಚಮಚ ಹಾಕ್ಕೋತಾ ಇದ್ದೀನಿ. ಹೀಗೆ ಎಣ್ಣೆಯಲ್ಲಿ ತರಕಾರಿ ಜೊತೆ ಫ್ರೈ ಆಗಬೇಕು. ಸ್ವಲ್ಪ ವಾಟರನ್ನು ಸೇರಿಸ್ಕೊತಾ ಇದ್ದೀನಿ. ನಾನಲ್ಲಿ ಹುಣಸೆ ಹುಳಿನ ರೆಡಿ ಮಾಡ್ಕೊತಾ ಇದ್ದೀನಿ. ರಸಂ ಇದಕ್ಕೆ ಹುಣಸೆ ಹುಳಿ ಹಾಕಿದ್ರೇ ತುಂಬ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ. ನಮ್ಮ ಚಾನಲ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Shyamala fort City. ನೋಡಿ, ಕುದಿ ಬರ್ತಾ ಇದೆ. ಈಗ ನಾನು ಹುಣಸೆ ಹುಳಿನ ರೆಡಿ ಮಾಡ್ಕೊತಾ ಇದ್ದೀನಲ್ವ, ಅದನ್ನು ಕೂಡ ಹಾಕಬೇಕು. ಇದಕ್ಕೆ ಜಾಸ್ತಿನೇ ಹಾಕಬೇಕು. ಹುಣಸೆ ಹುಳಿ ಚೆನ್ನಾಗಿ ಆಗಬೇಕು. ಮತ್ತು ಇದಕ್ಕೆ ನಾನು ಬೇಳೆ ಕಟ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹಾಕಿದೆ. ಬೇಳೆನ ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಈಗ ನಾನು ದೇವರಿಗೆ ಎಡೆ ಹಾಕಿದ್ದೀನಿ. Nayakanahatti Thipperudra Swamy. Thank you.